ಕೃತಿಕಾ ನಕ್ಷತ್ರದವರ ಬಹುಮುಖ್ಯವಾಗಿರ್ತಕ್ಕಂಥ ವಿಡಿಯೋ, ಇಪ್ಪತ್ತೈದು ಮುಖ್ಯವಾದಂತಹ ಪಾಯಿಂಟ್ ಇದ್ರ ಬಗ್ಗೆ ನಿಮಗ್ ಗೊತ್ತಿರಬೇಕು. ನೀವು ಕೃತಿಕಾ ನಕ್ಷತ್ರದವರಾಗಿದ್ರೆ ನೀವು ಯಾರು, ನಿಮ್ ಬಗ್ಗೆ ಏನಿದೆ, ನಿಮ್ಮ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ರು, ನಿಮ್ಮ ನಕ್ಷತ್ರದ ಇತಿಹಾಸ ಎಂತದ್ದು, ಬೇಸಿಕ್ ಆಗಿರ್ತಕ್ಕಂತಹ ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂತಹ ಬಹುಮುಖ್ಯ ಇಪ್ಪತ್ತೈದು ಮಾಹಿತಿಗಳು ಯಾವುದು ಅನ್ನುವಂತಹ ಆ ಈ ವಿಡಿಯೋ ನಿಮಗ್ ತುಂಬಾ ಅಂದ್ರೆ ತುಂಬಾ ಯೂಸ್ ಆಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ತಡ ಮಾಡೋದಿಲ್ಲ, ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಕೃತಿಕಾ ನಕ್ಷತ್ರದವ್ರ ಬಗ್ಗೆ ಹೇಳೋದಾದ್ರೆ ಆ ಯಾವತ್ತಿಗೂ ದಯಾಮಯಿಗಳು, ಕರುಣಾಳುಗಳು, ಉದಾರಿಗಳು. ಯಾರಿಗೋ ಏನೋ ಪ್ರಾಬ್ಲಮ್ ಆಯ್ತು, ತೊಂದರೆ ಆಯ್ತು, ಸಮಸ್ಯೆ ಆಯ್ತು ಅಂತಂದ್ರೆ ತತ್ಕ್ಷಣದಲ್ಲಿಯೇ ತಮ್ಮ ಎಲ್ಲಾ ಕೆಲಸ ಕಾರ್ಯಗಳನ್ನ ಬಿಟ್ಟು ಅವರ ಬಗ್ಗೆ ಬಹಳಷ್ಟು ಗೌರವವನ್ನ ಹೊಂದಿರತಕ್ಕಂಥದ್ದು, ಪರೋಪಕಾರ ಸಹಾಯ ಮಾಡ್ತಕ್ಕಂಥದ್ದು. ನೋಡಿ, ಬಹಳಷ್ಟು ಕೀರ್ತಿಯನ್ನ ಸಂಪಾದನೆ ಮಾಡ್ತಾರೆ. ಅದು ಬೇರೆಯವರ ಹೆಸರಿನಿಂದಲ್ಲ, ತಂದೆ ತಾಯಿಗಳು ಅಥವಾ ಹಿರಿಯರಿಂದ ಹೆಸರನ್ನ ಸಂಪಾದನೆ ಮಾಡೋದಕ್ಕಿಂತಲೂ ಸ್ವಇಚ್ಛೆಯಿಂದ ಅನ್ನ ತನ್ನ ಸ್ವಂತ ಒಂದು ಕಾಲ ಮೇಲೆ ನಿಂತ್ಕೊಳ್ತಕ್ಕಂಥದ್ದು, ಬೇರೆಯವರ ಮೇಲೆ ಪರಾವಲಂಬನೆ ಇಲ್ಲ, ಸ್ವಾವಲಂಬನೆ ಜೀವನ. ಮತ್ತೆ ತಮ್ಮ ವೈಯಕ್ತಿಕ ಒಂದು ಬಿಲ್ಡ್ ಕ್ವಾಲಿಟಿ ಇರುತ್ತೆ, ಅವರ ಒಂದು ವ್ಯಕ್ತಿತ್ವ ಆ ರೀತಿಯಾಗಿ ಬಿಲ್ಡ್ ಮಾಡ್ಕೋತಾರೆ. ಇನ್ನು ಸುಖ ದುಃಖಗಳಿಗೆ ಆ ಸಮಾನವಾಗಿ ಸ್ವೀಕಾರ ಮಾಡ್ತಕ್ಕಂಥದ್ದು. ಜೀವನದಲ್ಲಿ ಅನೇಕ ಕಷ್ಟಗಳು, ನೋವುಗಳು, ತೊಂದರೆಗಳನ್ನ ಅನುಭವಿಸಿ ಮೇಲೆ ಬಂದಿರತಕ್ಕಂತಹ ವ್ಯಕ್ತಿತ್ವ ಕೃತಿಕಾ ನಕ್ಷತ್ರದವರು ಅಂತ ಹೇಳಬೇಕು. ಇನ್ನು ಎಲ್ಲರನ್ನ ಆ ಒಂದು ಗೌರವಿಸುವಂತಹ ಗುಣ ಇರುತ್ತೆ. ಜೊತೆಗೆ ಆ ರಾಜ ಗೌರವವನ್ನ ಹೊಂದಿರತಕ್ಕಂಥದ್ದು. ಒಂದೊಂದು ಸಂದರ್ಭದಲ್ಲಿ ಒಂದು ಒಳ್ಳೆಯ ಒಂದು ಗೌರವ, ಖ್ಯಾತಿಗಳಿಗೆ, ಒಂದು ವಿಶೇಷವಾಗಿರತಕ್ಕಂತಹ ಸಾಧನೆಗೆ ಭಾಜನರಾಗ್ತಕ್ಕಂತಹ ವ್ಯಕ್ತಿತ್ವ ಅಂತ ಹೇಳ್ಬೋದು. ಇನ್ನು ಎಲ್ಲ ಪ್ರಾಣಿ ಪಕ್ಷಿಗಳ ಮೇಲೆಯೂ ಕೂಡ ಬಹಳಷ್ಟು ಪ್ರೀತಿಯನ್ನ ಹೊಂದಿರತಕ್ಕಂಥದ್ದು. ಎಲ್ಲರ ಮೇಲೆ ಒಂದು ಗೌರವ ಹೇಗಿರುತ್ತೆ, ಆ ರೀತಿ ಪ್ರಾಣಿ ಪಕ್ಷಿಗಳ ಮೇಲೆ, ಪ್ರಕೃತಿಯ ಮೇಲೆ ಬಹಳಷ್ಟು ಪ್ರೇಮವನ್ನು ಹೊಂದಿರತಕ್ಕಂಥದ್ದು. ಪ್ರೇಮ ಭಾವದಿಂದ ಯಾರನ್ನಾದ್ರೂ ಪ್ರೀತಿಸಿದ್ರೆ ಎಂದಿಗೂ ಕೈ ಬಿಡೋದಿಲ್ಲ. ಯಾರು ಇವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ, ಅದು ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು, ಕೃತಿಕಾ ನಕ್ಷತ್ರದವ್ರು ಯಾವತ್ತಿಗೂ ಹಾಗೇನೆ. ಯಾಕಂತಂದ್ರೆ ಯಾರು ನಂಬಿರ್ತಾರೆ ಅವರನ್ನ ಎಂದಿಗೂ ಮೋಸ ಮಾಡೋದಕ್ಕೆ, ಅವರನ್ನು ಕೈ ಬಿಡೋದಕ್ಕೆ ಇಷ್ಟಪಡುವಂತಹ ವ್ಯಕ್ತಿತ್ವ ಅಲ್ಲ. ಇನ್ನು ತಮ್ಮ ಸ್ವಂತ ಖ್ಯಾತಿಯಿಂದ ಒಂದು ಒಳ್ಳೆ ಆ ಜನಮಾನಸದಲ್ಲಿ ಬೆರೆತಿರ್ತಕ್ಕಂತಹ ವ್ಯಕ್ತಿ, ಭೋಗದ ವಿಷಯಗಳನ್ನಾದ್ರೂ ಕೂಡ ಆ ಅದನ್ನ ಅನುಭವಿಸ್ತಕ್ಕಂತಹ ವ್ಯಕ್ತಿ. ಜೊತೆಗೆ ಆ ಗುರುಗಳನ್ನ ದೇವರ ಸಮಾನವಾಗಿ, ತಂದೆ ತಾಯಿಗಳನ್ನ ಅತ್ಯಂತ ಪೂಜ್ಯ ಭಾವನೆಯಿಂದ ನೋಡ್ತಕ್ಕಂತಹ ವ್ಯಕ್ತಿತ್ವ, ಆ ತಪಸ್ವಿ ಆಗಿರ್ತಕ್ಕಂಥದ್ದು. ಧ್ಯಾನ ಯೋಗದಲ್ಲಿ, ದೇವರಲ್ಲಿ, ಹಿರಿಯರಲ್ಲಿ ಬಹಳಷ್ಟು ಗೌರವವನ್ನು ಹೊಂದಿರತಕ್ಕಂಥದ್ದು, ದೇವರಲ್ಲಿ ಒಂದು ಆ ಪೂಜ್ಯ ಭಾವನೆಯನ್ನು ಹೊಂದಿರತಕ್ಕಂಥದ್ದು. ಇನ್ನು ಆ ಬಹಳಷ್ಟು ಸಂಪತ್ತನ್ನ ಗಳಿಸ್ತಕ್ಕಂತಹ ವ್ಯಕ್ತಿಗಳು ಕೂಡ ಇರುತ್ತೆ ಜೀವನದಲ್ಲಿ. ಆ ಅನೇಕ ಏರಿಳಿತಗಳು ಕಂಡ್ರು ಕೂಡ ಒಂದು ಸಕ್ಸಸ್ಫುಲ್ ಆಗಿರತಕ್ಕಂತ ಒಂದು ಜರ್ನಿಯನ್ನ ಅನುಭವಿಸ್ತಕ್ಕಂತ ಸಾಧ್ಯತೆಗಳು ಕೂಡ ಇರುತ್ತೆ. ಮೃದುವಾಗಿರ್ತಕ್ಕಂಥ ಗುಣ, ಯಾರನ್ನು ಹೀಯಾಳಿಸ್ಬೇಕು, ಅವರನ್ನ ದೂಷಿಸ್ಬೇಕು ಅಥವಾ ಬೇರೆಯವರನ್ನ ಅವಮಾನಿಸ್ಬೇಕು ಅನ್ನುವಂತಹ ವ್ಯಕ್ತಿ ಅಲ್ಲ. ಇನ್ನು ಧೀರರಾಗಿರ್ತಕ್ಕಂಥದ್ದು, ಶೂರರಾಗಿರ್ತಕ್ಕಂಥದ್ದು, ಎಂತ ಎಲ್ಲದರಲ್ಲೂ ಕೂಡ ಮುಂಚೂಣಿಯಲ್ಲಿರ್ತಕ್ಕಂತಹ ವ್ಯಕ್ತಿತ್ವ ಈ ಕೃತಿಕಾ ನಕ್ಷತ್ರದವರು. ಸದಾ ಸಂಪಾದನೆಯಲ್ಲಿ ಕೆಲಸ ಕಾರ್ಯಗಳ ಮೇಲೆ ಬಹಳಷ್ಟು ಆಸಕ್ತಿಯನ್ನು ಹೊಂದಿರತಕ್ಕಂಥದ್ದು, ಸರ್ವಗುಣ ಸಂಪನ್ನನಾಗಿರ್ತಕ್ಕಂತಹ ವ್ಯಕ್ತಿತ್ವ. ಹೃದಯದಲ್ಲಿ ನಿಗೂಢವಾಗಿರ್ತಕ್ಕಂಥ ನೋವಿದ್ರೂ ಕೂಡ ಅದನ್ನು ಯಾರ ಹತ್ರನೂ ತೋರಿಸ್ಕೊಳಿಸೋದಿಲ್ಲ. ತಾನು ವೈಯಕ್ತಿಕವಾಗಿ ಅದನ್ನೆಲ್ಲವನ್ನೂ ಕೂಡ ಅನುಭವಿಸುವಂತಹ ವ್ಯಕ್ತಿ. ಆ ಇದು ನಿಜವಾಗಿಯೂ ಕೂಡ ಬಹಳಷ್ಟು ಗ್ರೇಟ್ಫುಲ್ ಅಂತ ಹೇಳ್ಬೋದು. ಇನ್ನು ಈ ಎಂಟನೇ ವರ್ಷದಿಂದ ಐದುಗಳ ಐದು ವರ್ಷಗಳವರೆಗೆ ಅಂದ್ರೆ ಹದಿಮೂರನೇ ವರ್ಷಗಳವರೆಗೆ ಆ ಗುಣದಲ್ಲಿ ಆ ಬಹಳಷ್ಟು ವೃದ್ಧಿಯನ್ನ ಸಂಪಾದಿಸ್ತಕ್ಕಂಥದ್ದು, ಪವಿತ್ರವಾಗಿರ್ತಕ್ಕಂತಹ ಭಾವವುಳ್ಳವರು, ಎಲ್ಲರ ಜೊತೆಯಲ್ಲೂ ಕೂಡ ಬೆರೆಯುವಂತಹ ಒಂದು ಗುಣ ಬರುತ್ತೆ. ಆ ಜೊತೆಗೆ ಆ ಒಂದು ಯಾಕಂತಂದ್ರೆ ಚಿಕ್ಕ ವಯಸ್ಸಿನಿಂದ ಐದರಿಂದ ಹದಿಮೂರನೇ ವಯಸ್ಸಿನಿಂದಾನೇ ಇವರ ಒಂದು ಪ್ರತಿಭೆ ಜ ಜನರಿಗೆ ಗೊತ್ತಾಗ್ತಾ ಹೋಗ್ತಕ್ಕಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಯಾರಲ್ಲೂ ಕೂಡ ಭೇದ ಭಾವನೆ ಇರಲ್ಲ, ಮಾನಸಿಕವಾಗಿರ್ತಕ್ಕಂತಹ ಸಂತೋಷವುಳ್ಳವರಾಗಿರ್ತಾರೆ, ಜ್ಞಾನದಿಂದ ಜಯವನ್ನ ಗಳಿಸ್ತಕ್ಕಂಥವರಾಗಿರ್ತಕ್ಕಂಥದ್ದು ಈ ಒಂದು ನಕ್ಷತ್ರದವರ ವಿಶೇಷತೆ ಅಂತ ಹೇಳ್ಬೋದು. ಇನ್ನು ಬಹುಮುಖ್ಯವಾದ ಇಪ್ಪತ್ತೈದು ಪಾಯಿಂಟ್ಗಳು ಯಾವುದು, ನೀವು ತಿಳ್ಕೊಳ್ಳೇಬೇಕಾಗಿರ್ತಕ್ಕಂಥ ಪಾಯಿಂಟ್ಗಳು ಯಾವುದು ನೋಡಿ. ಕೃತಿಕಾ ನಕ್ಷತ್ರದವರ ದೇವತೆ ಅಗ್ನಿ ಆಗಿರುವಂತದ್ದು, ನಕ್ಷತ್ರಾಧಿಪತಿ ಯಾರು ಅಂತಂದ್ರೆ ರವಿ. ಇನ್ನು ಈ ನಾಮ ನಕ್ಷತ್ರ ಅಂದ್ರೆ ಆ ಇ ಉ ಎ ಅನ್ನುವಂತ ಈ ನಾಲ್ಕು ಚರಣಗಳು ಈ ನಕ್ಷತ್ರದಲ್ಲಿ ಬರ್ತವೆ. ಆ ಜೊತೆಗೆ ಮೃಗ ಆಡು ಈ ನಕ್ಷತ್ರದ, ಮತ್ತೆ ವೈರಿ ಕಪಿ ಆಗಿರ್ತಕ್ಕಂಥದ್ದು, ಗಣ ರಾಕ್ಷಸ ಗಣ, ವೃತ್ತಿ ಆ ವೃಕ್ಷ ಅತ್ತಿ ವೃಕ್ಷ ಆಗಿರ್ತಕ್ಕಂಥದ್ದು, ನಾಡಿ ಅಂತ್ಯನಾಡಿ, ಆ ಪಕ್ಷಿ ಬೇರುಂಡ, ಲಿಂಗ ಸ್ತ್ರೀಲಿಂಗದ ರಾಶಿ, ಆ ಜೊತೆಗೆ ತೀಕ್ಷ್ಣವಾಗಿರ್ತಕ್ಕಂತಹ ಗುಣ. ಇನ್ನು ಈ ನಕ್ಷತ್ರದ ದೇವತೆ ಬಂದು ಎರಡು ಮುಖ, ನಾಲ್ಕು ಕೈಗಳು, ಕೆಂಬಣ್ಣ ಹೊಂದಿರತಕ್ಕಂತಹ ಅಗ್ನಿದೇವ ಈ ನಕ್ಷತ್ರದ ದೇವತೆ. ದೇಹದಲ್ಲಿನ ಅಧಿಪತಿ ಯಾವ್ದಂತಂದ್ರೆ ನೋಡಿ, ಕೃತಿಕಾ ನಕ್ಷತ್ರದಲ್ಲಿ ನಾಲ್ಕು ಚರಣಗಳು ಬರುತ್ತಲ್ಲ, ಅದರಲ್ಲಿ ಮೊದಲನೇ ಚರಣ ಆ ಕೃತಿಕಾ ನಕ್ಷತ್ರದ ಮೊದಲನೇ ಚರಣ ಮೇಷರಾಶಿಗೆ ಬರುತ್ತೆ. ಇನ್ನು ಉಳಿದಿರುವಂತಹ ಮೂರು ಚರಣಗಳು ವೃಷಭ ರಾಶಿಗೆ ಬರುತ್ತೆ. ಇದನ್ನ ನೀವು ಗಮನದಲ್ಲಿಟ್ಕೋಬೇಕು. ಮೊದಲನೇ ಚರಣದಲ್ಲಿ ಹುಟ್ಟಿದ್ರ ನಿಮ್ದು ಮೇಷರಾಶಿ ಆಗುತ್ತೆ. ಇನ್ನು ಎರಡು ಮೂರು ನಾಲ್ಕನೇ ಚರಣದಲ್ಲಿ ಹುಟ್ಟಿದ್ರೆ ಅದು ವೃಷಭ ರಾಶಿ ಆಗುತ್ತೆ. ಮೊದಲನೇ ಚರಣದ ಆ ದೇಹದಲ್ಲಿನ ಅಧಿಪತ್ಯ ತಲೆ ಮತ್ತು ಕಣ್ಣು ಆದ್ರೆ ಮೂರು ಮತ್ತು ನಾಲ್ಕು ಆ, ಎರಡು ಮೂರು ನಾಲ್ಕನೇ ಚರಣದ ಅಧಿಪತ್ಯ ದೇಹದಲ್ಲಿನ ಅಧಿಪತ್ಯ ಪಾದ, ಮುಖ, ಕತ್ತು ಆಗಿರ್ತಕ್ಕಂಥದ್ದು. ಇನ್ನು ಈ ನಕ್ಷತ್ರದ ನೋಟ ಕೆಳನೋಟ ಆಗಿರುವಂತದ್ದು. ನಕ್ಷತ್ರದ ಬಣ್ಣ ಕೆಂಪು, ನಕ್ಷತ್ರದ ಪಂಚಭೂತದಲ್ಲಿನ ತತ್ವ ಆಕಾಶ ತತ್ವ. ಇನ್ನು ನೈವೇದ್ಯ ಮೊಸರನ್ನ. ಇನ್ನು ಪೂಜಿಸಬೇಕಾಗಿರತಕ್ಕಂತಹ ದೇವತೆ ಯಾರು ಅಂತಂದ್ರೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ. ಸುಬ್ರಹ್ಮಣ್ಯ ಸ್ವಾಮಿಯನ್ನ ಪೂಜಿಸಬೇಕಾಗ್ತದೆ. ಜೊತೆಗೆ ಅದೃಷ್ಟದ ಸಂಖ್ಯೆಗಳು ಆ ಒಂದು ಆರು ಒಂಬತ್ತು ಆಗಿರ್ತಕ್ಕಂಥದ್ದು. ಅದೃಷ್ಟ ಇನ್ನು ಅದೃಷ್ಟದ ಬಣ್ಣ, ಅದೃಷ್ಟದ ವಾರ, ಅದೃಷ್ಟದ ರತ್ನ, ಲೋಹ. ಇನ್ನು ಈ ಈ ನಕ್ಷತ್ರದ ವಿಶೇಷತೆ ಅಂತದ್ದು, ಯಾರ್ಯಾರು ಈ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮುಖ್ಯವಾದ ವಿಚಾರಗಳು ತಿಳಿಸುವಂತದ್ದಿದೆ. ಅದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ. ಉಳಿದಿರುವಂತ ಮಾಹಿತಿ ಇದನ್ನಂತೂ ನೀವು ತಿಳ್ಕೊಳ್ಳೇಬೇಕು, ಆ ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಜಾತಕ ಅಲ್ಲ, ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗುತ್ತೆ. ಎಂಬತ್ತರಿಂದ ನೂರು ಪುಟ ಇರುತ್ತೆ. ಆ, ಸಂಪೂರ್ಣವಾದ ಜನ್ಮ ಜಾತಕ ಫಲ ಆಗಿರುತ್ತೆ. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು. ಯಾಕಂದ್ರೆ ಅದ್ರ ಬಗ್ಗೆ ಅವರಿಗೆ ಸಂಪೂರ್ಣವಾದ ಬಹಳಷ್ಟು ಅಪಾರವಾದ ಜ್ಞಾನ ಇತ್ತು, ಅದ್ರ ಬಗ್ಗೆ ತಿಳುವಳಿಕೆ ಇತ್ತು. ಈಗ ಬದಲಾಗಿರುವಂತ ಜೀವನ ಶೈಲಿಯಿಂದಾಗಿ ಯಾರಿಗೂ ಸಮಯನೇ ಇಲ್ಲ. ಹಾಗಾಗಿ ಜೆ ಬಿ ಪ್ರೆಡಿಕ್ಷನ್ಸ್ ಅವರು ಕುಳಿತಲ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ, ಇನ್ನು ಉಳಿದಿರ್ತಕ್ಕಂಥ ಮಾಹಿತಿ ನೋಡಿ. ಅದೃಷ್ಟದ ಬಣ್ಣ ಕುಂಕುಮ ಮತ್ತು ಕೆಂಪು ಬೂದು ಬಣ್ಣ ಆಗಿರ್ತಕ್ಕಂಥದ್ದು. ಅದೃಷ್ಟದ ವಾರ ನಿಮಗೆ ರವಿವಾರ ಮತ್ತು ಗುರುವಾರ ಆಗಿರ್ತಕ್ಕಂಥದ್ದು. ಅದೃಷ್ಟದ ರತ್ನ ಮಾಣಿಕ್ಯ. ನಿಮ್ಮ ನಕ್ಷತ್ರದವರು ನಿಮ್ಮ ರಾಶಿಯ ರತ್ನಗಳನ್ನ ನೋಡೋದಕ್ಕಿಂತಲೂ ನಿಮ್ಮ ನಕ್ಷತ್ರದ ರತ್ನಗಳನ್ನ ನೋಡಿದ್ರೆ ಇಲ್ಲೂ ನಿಮಗೆ ಒಳ್ಳೆ ಫಲ ಅಂತ ಹೇಳ್ಬೋದು. ಅದೃಷ್ಟದ ಲೋಹ ಚಿನ್ನ ಆಗಿರ್ತಕ್ಕಂಥದ್ದು. ಇನ್ನು ನಿಮ್ಮ ನಕ್ಷತ್ರದ ವಿಶೇಷತೆ ಏನು ಗೊತ್ತಾ ನೋಡಿ, ದೇವಸೇನಾ ಸೇನಾಧಿಪತಿ ಆಗಿರ್ತಕ್ಕಂತಹ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ಕಶ್ಯಪ ಮಹರ್ಷಿಗಳು, ಶ್ರೀ ಗುರುನಾನಕರು, ಆಚಾರ್ಯ ವಿನೋಬಾಜಿಯವರು, ಮತ್ತೆ ಋಷಿಕೇಶ ಸ್ವಾಮಿಯವರು, ಶಿವಾನಂದ ಸರಸ್ವತಿಗಳು, ಮತ್ತೆ ಅಮೃತಾನಂದಮಯಿಗಳು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಮಹನೀಯರು ಅಂತ ಹೇಳ್ಬೋದು. ಇನ್ನು ಈ ನಕ್ಷತ್ರದ ವಿಶೇಷತೆ ಏನ್ ಗೊತ್ತಾ? ಇಂತಹ ಅಮೂಲ್ಯವಾದ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ತಾವುಗಳು ಆ ಭಗವಂತನ ಕೃಪೆ ಸದಾ ನಿಮಗಿರ್ಲಿ, ಒಳ್ಳೆಯ ಫಲಗಳು ಸದಾ ಕರುಣಿಸ್ಲಿ ಆ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು.